ಇಲ್ಲೊಂದು ನೋಡ್ತಾ ಇದ್ದೀರಾ, ಟೀ ಟೌನ್ ಅಂತೇಳಿ ಜಿಪ್ಸಿ ಲೈನ್ ಇರುವಂತಹ ಒಂದು ಅಡ್ಡದಲ್ಲಿ ನಿಲ್ಲಿಸಿದ್ದೀವಿ ವೀಕ್ಷಕರೇ. ವೈತಿರಿಗೆ ಹೋಗುವಂತಹ ದಾರಿಯಲ್ಲಿ ಪೊಯ್ದನ ಅನ್ನುವಂತಹ ಒಂದು ಸ್ಥಳವೂ ಕೂಡ ಸಿಕ್ಕಿದೆ ಸ್ನೇಹಿತರೆ. ಬಾಣಾಸುರ ಸಾಗರ ಡ್ಯಾಮ್ ಏನಿದೆ ಆ ಒಂದು ಮಾರ್ಗವಾಗಿ ಇವತ್ತು Vythiri ಕಡೆ ಹೊರಟಿದ್ದೀನಿ. ಮಾತ್ರ ವ್ಯೂ ಪಾಯಿಂಟ್ ಮಾತ್ರ ತುಂಬ ನೋಡೋದಕ್ಕೆ ಚೆನ್ನಾಗಿದೆ ವೀಕ್ಷಕರೇ. ಸೊ ತುಂಬ ಚಳಿಯೂ ಕೂಡ ಇದೆ. ನೋಡಿದ್ರ ಈ ಒಂದು ಪಾಯಿಂಟಿಗೆ ಬಂದರೆ ಸೊ ಈ ರೀತಿ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಸ್ನೇಹಿತರೆ. Per head four hundred rupees ತಗೋತಾರೆ. ಸೊ ನೀವು ಕೊಟ್ಟರೆ ಅವರ ಗೈಡೆನ್ಸ್ ಮುಖಾಂತರ ನಿಮ್ಮನ್ನು ಇಲ್ಲಿಂದ ಬೀಳ್ಕೊಡ್ತಾರೆ. ನೀವು ಥ್ರೂ ಇಲ್ಲಿಂದ ಆ ಕಡೆ ಹೋಗಿ ಸ್ಟ್ಯಾಂಡ್ ಆಗ್ತೀರಾ. ಸೊ ಒಳಗೆ ಹೋಗುವಂತಹ ಒಂದು ದಾರಿ ಮುಂದೆ ಇಲ್ಲಿ ಟಿಕೆಟ್ ಕೌಂಟ್ರನ್ನು ಕೂಡ ನೀವು ಕಾಣ್ಬೋದು. ಟೈಮಿಂಗ್ಸ್ ಬಂದು ಒಂಬತ್ತರಿಂದ ಸಂಜೆ ಐದರ ತನಕ ಇದು ಓಪನ್ ಇರುತ್ತೆ ವೀಕ್ಷಕರೇ. ಈ ಒಂದು Pookode Lake ಏನಿದೆ Kerala ದಲ್ಲಿ ತುಂಬ ಹೆಸರುವಾಸಿಯಾಗಿರುವಂತಹ ಒಂದು ಲೇಕ್. ಒಳಗಡೆ ಬಂದರೆ ನೋಡ್ತಾ ಇದ್ದೀರಾ, ಎಲ್ಲ ಥರದ ಬೋಟಿಂಗ್ ವ್ಯವಸ್ಥೆ ಏನಿದೆ ಇಲ್ಲಿ ನೀವು ಕಾಣ್ತಾ ಇದ್ದೀರಾ ವೀಕ್ಷಕರೇ. Pookode Lake Vythiri. So ವೈತಿರಿಯಲ್ಲಿ ನೀವು ನೋಡಲೇಬೇಕಾದಂತಹ ಒಂದು ಸ್ಥಳ ಈ Pookode Lake. ಸೊ ಸಿಟಿಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಒಳಗಡೆನೇ ಇದೆ.
ಇಲ್ಲಿ ರೈಟ್ ಏನಿದೆ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ ವೀಕ್ಷಕರೇ. ಸೊ ಈ ಒಂದು ರೀತಿಯಲ್ಲಿ ಒಳಗಡೆ ಇಲ್ಲೊಂದು ಬೋಟಿಂಗ್ ಏನಿದೆ ಆ ಒಂದು ಚಾರ್ಜ್ ಮೇಲೆ ನೀವಿಲ್ಲಿ ಆ ಒಂದು ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಬೋದು. ವೈತಿರಿಯ ಸಿಟಿ ಮಧ್ಯಭಾಗದಲ್ಲಿರುವಂತಹ ಒಂದು ಸುಂದರವಾದ ತಾಣ. ಸೊ ಮಲಯಾಳಂನ ಭಾಳಷ್ಟು ಮೂವಿಗಳು ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣವಾಗಿವೆ ವೀಕ್ಷಕರೇ. ಹೇಗಿದೆ ನೋಡ್ತಾ ಇದ್ದೀರಾ? ಇಲ್ಲೊಂದು ಪಕ್ಷಿಯು ಕೂಡ ಈಜು ಮಾಡ್ತಾಯಿದೆ, ಅದು ಕೂಡ ಬೋಟಿಂಗ್ ಮಾಡ್ತಾಯಿದೆ. ಈ ಒಂದು ಪೆಡಲ್ ಬೋಟ್ ಏನಿದೆ ತಗೊಂಡ್ರೆ ನೀವು ಈ ರೀತಿ ಸರ್ಕಸ್ ಮಾಡಿ ಈ ಒಂದು ಲೇಕ್ ಏನಿದೆ ಸುತ್ತ ಕೂಡ ತಿರುವಿ ಹಾಕ್ಕೊಂಡು ನೀವು ಎಂಜಾಯ್ ಮಾಡ್ಬೋದು. ಸೊ ಇಬ್ಬರಿಗೆ ಮುನ್ನೂರು ರೂಪಾಯಿ ಕೊಡಬೇಕಾಗುತ್ತೆ. ಮತ್ತು ನಾಲ್ಕು ಜನಕ್ಕೆ ನೀವು ನಾನ್ನೂರೈವತ್ತು ರೂಪಾಯಿನ ಪೇ ಮಾಡಿ ಈ ಒಂದು ಲೇಕಲ್ಲಿ ಪೆಡಲ್ ಬೋಟ್ ಮುಖಾಂತರ ನೀವು ಈ ಒಂದು ಸರೋವರ ಏನಿದೆ ನೀವು ಬೀಟ್ ಹಾಕ್ಬೋದು. ಸೊ ನೀವು ಬಂದರೆ ಈ ಒಂದು ಫನ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ? ಸೊ Vythiri, ವಯನಾಡಿನಿಂದ ವೈತಿರಿಗೆ ಬಂದಿದ್ದೀವಿ. ವೈತಿರಿಯಲ್ಲಿ ಈ ಒಂದು ಆ್ಯಕ್ಟಿವಿಟೀಸ್ ಏನಿದೆ ಸೊ ಅದನ್ನು ಮಾಡ್ತಾಯಿದ್ದೀವಿ. ನೀವು ಕೂಡ ಬಂದರೆ ಈ ಒಂದು ಆ್ಯಕ್ಟಿವಿಟೀಸ್ಗಳು ಏನಿದೆ ನೀವು ಕೂಡ ಖಂಡಿತವಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೇಗಿದೆ view? India's first multi activity glass bridge Wayanad Ultra Park ಏನಿದೆ ಅವು ಈ ಒಂದು ಸ್ಥಳಕ್ಕೆ ಬಂದರೆ ಈ ಒಂದು ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಬೋದು ವೀಕ್ಷಕರೇ. ನೋಡ್ತಾ ನೋಡ್ತಾ ಇದ್ದೀರಾ? ಸೊ Pookode Lake ಆ ಒಂದು ಮಾರ್ಗದಲ್ಲಿ ಹೀಗೆ ಬಂದರೆ ನಿಮ್ಗೆ ಈ ಒಂದು ಸ್ಥಳ ಸಿಗುತ್ತೆ. ಸೊ ಇಲ್ಲೂ ಕೂಡ ಒಂದು ಬಂಜಿ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದಾರೆ ವೀಕ್ಷಕರೇ.
ನೋಡ್ತಾ ಇದ್ದೀರಲ್ಲ, ಇದು ಸೂಪರ್ ಮ್ಯಾನ್ ಅಂತ ಹೇಳಿ ಕರೆಯಲಾಗುತ್ತೆ. ಸೊ ನೀವು ಕೂಡ ಬಂದರೆ ಈ ಒಂದು ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಕೂಡ ನೀವು ಮಾಡ್ಬೋದು ವೀಕ್ಷಕರೇ. ತುಂಬ ಚೆನ್ನಾಗಿದೆ. ಮೇಲ್ಗಡೆ ದೊಡ್ಡ ಗಾತ್ರದ ತೂಗು ತೂಗು ಉಯ್ಯಾಲೆ. ಬನ್ನಿ ಮೇಲೆ ಹಾಗೆ ಹೋಗೋಣ. ಮುಂದೆ ಬಂದರೆ ಸೊ ಕೋಜಿಕೋಡ್ ಹೋಗುವಂತಹ ದಾರಿಯಲ್ಲಿ ಇಲ್ಲೊಂದು ವೈನಾಡ್ ಅಲ್ಟ್ರಾ ಪಾರ್ಕ್ ಅಂತೇಳಿ ಸಿಗುತ್ತೆ. ಜಂಪಿಂಗ್ ಏನಿದೆ ಆ ಒಂದು ಆ್ಯಕ್ಟಿವಿಟೀಸ್ ಮಾಡುವಂತಹ ಸ್ಥಳ ಸ್ನೇಹಿತರೆ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಸೊ ವೈತೇರಿಯಿಂದ ಮುಂದೆ ಬಂದರೆ ಈ ಒಂದು ಪಾಯಿಂಟ್ ಸಿಗುತ್ತೆ. ಬನ್ನಿ ಮುಂದೆ ಹೋಗೋಣ. ಈ ಒಂದು ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ತ್ರೀ ಹಂಡ್ರೆಡ್ ಪೇ ಮಾಡಿದ್ರೆ ಈ ಒಂದು ವ್ಯೂ ಪಾಯಿಂಟಲ್ಲಿ ನೀವು ಆ ಒಂದು ಭಾಗದಿಂದ ಈ ಸ್ಥಳವನ್ನು ನೋಡ್ಬೋದು. ಹಾಗೆ ಮೇಲ್ಗಡೆ ಬಂದರೆ ವೀಕ್ಷಕರೇ, ಆ ಕೆಳಗಡೆ ಏನು ಕಾಣ್ತಾ ಇದ್ದೀರಾ ಅದನ್ನು ಸೂಪರ್ ಮ್ಯಾನ್ ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಮೇಲ್ಭಾಗದಿಂದ ದೊಡ್ಡ ಗಾತ್ರದ ತೂಗು ಉಯ್ಯಾಲೆಯಿಂದ ನಿಮ್ಮನ್ನು ತೂಗ್ತಾರೆ. ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಇದು ಸಿಂಗಲ್ ಮತ್ತು ಅದು ಫ್ಯಾಮಿಲಿ. ಫ್ಯಾಮಿಲಿ ಬಂದರೆ ಆ ಒಂದು ಭಾಗದಲ್ಲಿ ಆಡುವಂಥದ್ದು, ಯಾರಾದ್ರು ಸಿಂಗಲ್ಲು ಆಡುವಂತಹ ತೂಗು ಉಯ್ಯಾಲೆ ಏನಿದೆ ಅದನ್ನು ಇಲ್ಲಿ ನೀವು ಮಾಡುವಂಥದ್ದು. ಮೇಲ್ಗಡೆ ಆ ಒಂದು ವ್ಯೂ ಪಾಯಿಂಟಿಂದ ಈ ಒಂದು ಸೀನಿಕ್ ವ್ಯೂವನ್ನು ನೋಡುವಂಥದ್ದು ಸ್ನೇಹಿತರೆ. ಬನ್ನಿ. ಹಾಗೆ ಅಲ್ಲಿಂದ ಬಂದರೆ ಇಲ್ಲೊಂದು ಫೋಟೋ ಶೂಟು ಕೂಡ ಮೇಲ್ಗಡೆ ಮಾಡ್ಕೋಬೋದು ನೀವು.
ಹೇಗಿದೆ ವೀಕ್ಷಕರೇ? ನೀವು ಕೂಡ ಈ ಒಂದು ಪಾಯಿಂಟ್ ಏನಿದೆ ಈ ಪಾಯಿಂಟ್ಗೆ ಭೇಟಿಯನ್ನು ನೀಡಿ. ಅಲ್ಲಿ ಕಾಣ್ತಾ ಇದ್ದೀರಲ್ಲ, ಅದೇ ಹೆನ್ನವೂರು ಟ್ರೈಬಲ್ ವಿಲೇಜ್ ಅಂತೇಳಿ. ಅದು ಕೂಡ ನೋಡೋದಕ್ಕೆ ಒಳ್ಳೆ ಪ್ಲೇಸ್. ವೈತಿರಿಗೆ ಬಂದರೆ ಅದನ್ನು ಕೂಡ ನೋಡೋದನ್ನು ಮರಿಬೇಡಿ. ಮುಂದೆ Lakkidi View Point ಏನಿದೆ ಅದು ಕೂಡ ಸಿಗುತ್ತೆ ನಿಮಗೆ. ಸೊ ಆ ಒಂದು ದಾರಿಯಲ್ಲಿ ಈ ಒಂದು ಬಂಜಿ ಮತ್ತು ಈ ಒಂದು ಆ್ಯಕ್ಟಿವಿಟೀಸ್ ನಡೆಸುವಂತಹ ಒಂದು ಸ್ಥಳ ಸಿಗುತ್ತೆ ನಿಮಗೆ. ಈ Lakkidi View Point ಏನಿದೆ ನೋಡೋದಕ್ಕೆ ಭಾಳ ರೋಮಾಂಚನಕಾರಿಯಾಗಿದೆ ವೀಕ್ಷಕರೇ. ನೀವು ಕೂಡ ಈ ಕೋಜಿಕೋಡ್ ರೂಟ್ ಏನಿದೆ ಆ ಒಂದು ಪಾಯಿಂಟಲ್ಲಿ ಬಂದರೆ ಈ ಒಂದು ವ್ಯೂ ಸಿಗುತ್ತೆ ನಿಮಗೆ. ಇದನ್ನು Lakkidi View Point ಅಂತ ಹೇಳಲಾಗುತ್ತೆ ನೋಡಿ. ಸೊ ಕೊನೆಯದಾಗಿ ನಿಮ್ಮೆಲ್ಲರಿಗೂ ಕೂಡ ಸಮುದ್ರ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಕೊನೆಗೂ ಬಂದು ಈ ಒಂದು ಸ್ಪಾಟನ್ನು ರೀಚ್ ಆಗಿದ್ದೀನಿ ಸ್ನೇಹಿತರೆ. ಬನ್ನಿ, ಕೋಜಿಕೋಡ್ನ ಪ್ರಮುಖವಾದಂತಹ ಸಮುದ್ರದ ತೀರದಲ್ಲಿದ್ದೀನಿ ವೀಕ್ಷಕರೇ. ನೋಡಿ, ಅಲೆಗಳ ಹೊಡೆತ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ಇವತ್ತು ತುಂಬ ಜಾಸ್ತಿ ಇದೆ. ಈ ಒಂದು ಕೋಜಿಕೋಡ್ ಪ್ರದೇಶ ಏನಿದೆ, ಹಿಂದೆ ಇದನ್ನು ಕ್ಯಾಲಿಕಟ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು ವೀಕ್ಷಕರೇ. ಇವತ್ತು ಅದನ್ನು ನಾವು ಕೋಜಿಕೋಡ್ ಅಂತ ಹೇಳ್ತಾ ಇದ್ದೀವಿ. ಕೊನೆಗೂ ಆ ಮೋಡ ಸ್ವಲ್ಪ ದೂರ ಹೋಯಿತು. ಹೇಗೆ ನೋಡಿ ಸ್ನೇಹಿತರೆ, ಬಂದು ಎಲ್ಲರೂ ಕೂಡ ಸಮುದ್ರದಲ್ಲಿ ಮೈ ಮರೆತು ಆಟ ಆಡ್ತಾ ಇದ್ದಾರೆ. ಇದು Kozhikode Beach ಆಗಿತ್ತು ವೀಕ್ಷಕರೇ. ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ವೀಕ್ಷಕರೇ, ಸ್ನೇಹಿತರೆ.